ನನ್ನ ಹೆತ್ತಪ್ಪ ಇಷ್ಟೊಂದು ಒಳ್ಳೆಯವರಲ್ವಾ? ಚಿಕ್ಕಂದಿನಿಂದಲೇ ತಾಯಿಯನ್ನು ಕಳ್ಕೊಂಡು ಬಿಟ್ಟೆ. ನನ್ನ ಹೆತ್ತಪ್ಪ ಇನ್ನೊಂದು ಮದುವೆಯಾದರೆ ಮಲತಾಯಿಯಿಂದ ನನ್ನ ಮಗ ಬೆಳಿಬಹುದು ಎನ್ನುವ ಒಂದೇ ಒಂದು ಕಾರಣಕ್ಕೆ ತಾಯಿ ಸತ್ತಾಗಿ ನಿನ್ನ ತಾಯಿಯ ನೆನಪನ್ನು ಮರೆತು ನನ್ನನ್ನೇ ಮುದ್ದು ಮಗನಾಗಿ ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿ ಬೆಳೆಸಿದ. ಸಮಾಜದಲ್ಲಿ ನನ್ನ ಹೆತ್ತಪ್ಪ ಸತ್ಯವಂತ ಆಗಿದ್ದು ತಪ್ಪ? ಸತ್ಯವಂತರಿಗೆ ಈ ಸಮಾಜದಲ್ಲಿ ಕಾಲನೇ ಇಲ್ವಾ? ನನ್ನಪ್ಪ ಇಷ್ಟೊಂದು ಸತ್ಯವಂತನಾಗಿರುವ ಕಾರಣಕ್ಕಾಗಿ ಎಷ್ಟೊಂದು ವೈರಿಗಳು ಅವನ ಬೆನ್ನ ಹಿಂದೆ ಬಿದ್ದಿದ್ದಾರೆ ಗೊತ್ತಾ? ಹೌದು, ಸತ್ಯವಂತರಿಗೆ ಯಾವತ್ತೂ ಕಷ್ಟ ಕಾಲ ಇದ್ದೇ ಇರುತ್ತೆ. ಒಂದಲ್ಲ ಒಂದಿನ ಒಳ್ಳೆ ಕಾಲ ಬಂದೇ ಬರುತ್ತೆ. ನನ್ನ ಹೆತ್ತಪ್ಪನಿಗೆ ನಾನು ಹೆಗಲಿಗೆ ಹೆಗಲು ಕೊಟ್ಟು ಬದುಕ್ತೀನಿ. ಸಮಾಜದಲ್ಲಿ ನನ್ನಪ್ಪ ಬಿಟ್ಟು ಹೋದ ನಾಣ್ಣುಡಿಗಳಿಗೆ ನಾನು ಮುನ್ನುಡಿ ಬರಿತೀನಿ. ನನ್ನಪ್ಪನಿಗೆ ತಾಯಿ, ನನ್ನ ಹೆ- ತಾಯಿ ಸತ್ತೋಗಿದ್ದಾಳೆ ಅಂತ ಯಾವತ್ತೂ ಕೊರಗು ಬರಲಬಾರದು. ಆ ಪ್ರೀತಿಯಿಂದ ನನ್ನ ಹೆತ್ತಪ್ಪನ್ನ ಸಾಕಿ ಸಲ. ಕಾವ್ಯ, ಏನಿದೆಲ್ಲ? ಅವನ್ಯಾಕೆ ನನಗೆ ಚಾಕು ಹಾಕೋಕ್ ಬಂದ? ನೀನ್ಯಾಕೆ ಅವನಿಗೆ ಗುಂಡು ಹಾಕ್ದೆ?
ಸರಿಯಾದ ಸಮಯಕ್ಕೆ ಬಂದು ನಾನು ಗುಂಡು ಹಾರಿಸದೆ ಹೋಗಿದ್ರೆ ಇವತ್ತು ನಿಮ್ಮ ಪ್ರಾಣ ಉಳಿತಾನೇ ಇರಲಿಲ್ಲ.
ಕಾವ್ಯ, ಯಾರವನು?
ನಮ್ಮ ತಂದೆಯ ಬಲಗೈ ಬಂಟ ರೌಡಿ ರಾಜ ಅಂತ.
ಅಲ್ಲ, ನನ್ನನ್ನು ಕೊಲೆ ಮಾಡೋದ್ರಿಂದ ಅವನಿಗೇನ್ ಲಾಭ?
ಅಂಥ ರೌಡಿಗಳಿಗೆ ಅನ್ನಕ್ಕೆಲ್ಲೂ ದಾರಿ ಸಿಗದೆ ಹೋದಾಗ ಇಂಥ ಹೇ ಕೃತ್ಯಕ್ಕೆ ಕೈ ಹಾಕ್ತಾರೆ. ಪ್ರಜೆಗಳ ಪ್ರತಿನಿಧಿಗಳಾದ ಎಂ ಎಲ್ ಎ, ಎಂ ಪಿಗಳು ತಾವು ಮಾಡಿದ ಹೊಲಸು ಕೆಲಸವನ್ನು ಮುಚ್ಚಿಟ್ಟುಕೊಳ್ಳೋದಕ್ಕಾಗಿ ಇಂಥವ್ರನ್ನ ಬೆಳೆಸಬೇಕು ಅಂತ ಗೋಳಿಯಂತೆ ಮೇವು ಹಾಕಿ ಬೆಳೆಸಿ ತಮ್ಮ ಪಕ್ಕದಲ್ಲೇ ಇಟ್ಟುಕೊಂಡಿರ್ತಾರೆ.
ಏನು ಅಂತ ಮಾತಾಡ್ತಿದ್ದೆ ಕಾವ್ಯ? ಈ ಸಮಾಜದಲ್ಲಿ ನಾನು ಏನು ಅನ್ಯಾಯ ಅತ್ಯಾಚಾರ ಮಾಡಿಲ್ಲ. ಅಂಥದ್ರಲ್ಲಿಯೂ ನನ್ನ ಮೇಲೆ ಏಕೆ ಅವನಿಗೆ ಕೊಲೆಯ ಸಂಚು?
ನೋಡ್ರಿ, ಈ ನಮ್ಮ ದೇಶದಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಜನ ಅನ್ಯಾಯದ ಅನ್ನವನ್ನೇ ತಿನ್ನುವವರು, ಹತ್ತರಷ್ಟು ಜನ ಮಾತ್ರ ನ್ಯಾಯದ ದಾರಿಯಲ್ಲಿ ನಡುವವರು. ಅನ್ಯಾಯದಿಂದ ನಡುವವರು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಎಲ್ಲವನ್ನ ಮಾಡಿದ್ರು ಕೂಡ ಅದನ್ನೆಲ್ಲ ಹಣಬಲದಿಂದ ಮುಚ್ಚಾಕ್ಬಿಡ್ತಾರೆ. ಆದ್ರೆ ಹತ್ತು ಪರ್ಸೆಂಟ್ ಜನ ನ್ಯಾಯಕ್ಕಾಗಿ ಬಡದಾಡಿ ಬಡದಾಡಿ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ತಾರೆ. ಇದು ನಮ್ಮ ಇಪ್ಪತ್ತನೇ ಶತಮಾನದ ಅತ್ಯುನ್ನತವಾದ ಕೊಡುಗೆ.
ಕಾವ್ಯ, ಇಷ್ಟೊಂದು ನೀತಿ ಪಾಠದ ಕಥೆಗಳನ್ನು ಹೇಳುವವಳು ನೀನು. ಆ ದಿನ ನನ್ನ ಜೊತೆ ಯಾಕೆ ನ್ಯಾಯ ಅನ್ಯಾಯಕ್ಕೆ ಯುದ್ಧ ಮಾಡೋಕಿಳಿದೆ?
ಪ್ರಥಮ ಭೇಟಿಯಲ್ಲಿ ಒಂದು ಹೆಣ್ಣು ಗಂಡಿಗಿಂತ ಜೋರಾಗಿ ಇರ್ತಾಳ್ತಾನೆ.
ಕಾವ್ಯ, ಈ ಕೊಲೆಯ ಸಂಚಿನಲ್ಲಿ ನಿನ್ನ ಕೈವಾಡ ಇಲ್ಲ ತಾನೇ?
ನನ್ನ ಕೈವಾಡ ಇದ್ದಿದ್ದು ನಿಜವಾದ್ರೆ ನಿಮ್ಮ ಪ್ರಾಣ ಉಳಿಸುವಂತ ಅವಶ್ಯಕತೆ ನನಗಿರ್ಲಿಲ್ವಲ್ಲ.
ಹೇಳ್ಬಿಡು ಕಾವ್ಯ, ಹೇಳ್ಬಿಡು. ನನ್ನನ್ನ ಪ್ರಾಣ ಅಪಾಯದಿಂದ ಪಾರು ಮಾಡಿದ ನಿನಗೆ ನಾನು ಏನು ಕಾಣಿಕೆ ಕೊಡ್ಲಿ ಹೇಳು?
ಈ ನಿನ್ನ ಪ್ರಾಣ ಬೇಕು.
ಕಾವ್ಯ, ಏನಿದು ನಿನ್ನ ಹುಚ್ಚಾಟ?
ಈ ಸೌಂದರ್ಯಕ್ಕೆ
ನನಗೆ ನಿನ್ನ ಪ್ರಾಣ ಬೇಕಾಗಿದ್ದು ಸಾವಿನ ರೂಪದಲ್ಲಲ್ಲ, ಒಲವಿನ ರೂಪದಲ್ಲಿ.
ಅದು ಮಾತ್ರ ಸಾಧ್ಯ ಇಲ್ಲ.
ಯಾಕೆ ಸಾಧ್ಯವಿಲ್ಲ?
ನಿನ್ನಪ್ಪ ಒಬ್ಬ ಅನ್ಯಾಯಿ, ಅತ್ಯಾಚಾರಿ, ಎಷ್ಟೋ ಜನ ಕೊಲೆ ಸುಲಿಗೆ ಮಾಡಿದ ಪಾಪಿಯ ಮಗಳು ನೀನು.
ಅಂದ್ರೆ ಸೋಳೆ ಹೊಟ್ಟೆಯಲ್ಲಿ ಪತಿವ್ರತೆ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲವೇನು?
ಕಾವ್ಯ, ಬೇಡ ಕಾವ್ಯ, ಬೇಡ. ನನ್ನಪ್ಪ ನಿನ್ನಪ್ಪ ಮೊದಲೇ ವೈರಿಗಳು, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಈ ಸಂದರ್ಭದಲ್ಲಿ ನಾನು ನಿನ್ನನ್ನು ಪ್ರೀತಿಸಿದ್ದು ಗೊತ್ತಂತೆ ಹೋದಾದ್ರೆ ನನ್ನ ಹೆತ್ತಪ್ಪನ ಒಡಲಿಗೆ ವಿಷ ಬಿದ್ದಾಗತ್ತೆ. ಬೇಡ ಕಣೆ, ಬೇಡ.
ಬೇಡ ಬೇಡ ಎಂದ್ರೆ ಬಿಡೋರ್ಯಾರು? ಹಾಗೂ ಇಲ್ಲ, ಹೀಗೂ ಇಲ್ಲ. ಒಟ್ಟಲ್ಲಿ ನೀವು ಮಾತ್ರ ನನ್ನ ಕೈ ಹಿಡಿಯಲೇಬೇಕು.
ನಿನ್ನಾನುರಾಗಕ್ಕೆ ನಾ ಸೋತು ನಲ್ಲಿ.
ಬದುಕೆಂಬ ಬಾಳೆಂಬ ಬಂಡಿಗೆ ರಥವನ್ನ ಕಟ್ಟಿದ್ದೀನಿ. ರಥಕ್ಕೆ ಗಾಲಿಗಳಾಗ್ತಾ ಇದ್ದೀವಿ. ಏನು ನಿನ್ನ ಮನಸ್ಸನ್ನು ನೋಯಿಸಬಾರದು ಎನ್ನುವ ಒಂದೇ ಒಂದು ಕಾರಣಕ್ಕೆ ಇವತ್ತು ನೀನು ಆಡಿದ ಮಾತಿಗೆ ಒಪ್ಕೊಳ್ತಾ ಇದ್ದೀನಿ.
ಪ್ರೇಯಸಿ.
ಕಾವ್ಯ, ಮನುಷ್ಯ ಪ್ರೀತಿಯಿಂದ ಬಯಸೋದು ಒಂದೇ ಒಂದು ವ್ಯಕ್ತಿನ,
ಈ ಸೌಂದರ್ಯಕ್ಕೆ.
ಅದು ನವಮಾಸ ಗರ್ಭದಲ್ಲಿಟ್ಕೊಂಡು ನಮ್ಮನ್ನ ಹೆತ್ತು ಹೊತ್ತು ಭೂಮಿಗೆ ಎತ್ತಾಕ್ತಾಳಲ್ಲ, ಹಡೆದವ್ವ ಅವಳು ಹೆತ್ತ ತಾಯಿ. ತದನಂತರದಲ್ಲಿ ಬೆಳೆದು ದೊಡ್ಡವನಾದರೆ ಅವನು ಬಯಸುವುದು ಒಂದೇ ಒಂದು, ನನ್ನ ಸಂಗಾತಿಯಾಗಿ ಬರುವವಳು ನನ್ನ ಪ್ರತಿದಿನ ಪ್ರತಿ ಕ್ಷಣ ಅವನ ಆಗು ಹೋಗುಗಳನ್ನ, ಕಷ್ಟ ಸುಖಗಳನ್ನ ಸವಿ ಜೇನಂತೆ ಹಂಚಿಕೊಳ್ಳುವ ಪ್ರೇಯಸಿಯನ್ನ ಆರಿಸ್ಕೊಳ್ತಾನೆ. ಆ ಒಂದು ಆರಿಸ್ಕೊಳ್ಳೋದಕ್ಕೆ ಇವತ್ತು ನನಗೆ ಅವಕಾಶ ಮಾಡಿಕೊಡ್ತಿದೀಯ. ನನ್ನ ಬಾಳೆಂಬ ಪುಟದಲ್ಲಿ ನಿನ್ನ.